ಲೋಕ ಮರ್ಯಾದೆ, ಭಯ ಹಾಗೂ ನಿಂದನೆಯ ಪರೀಕ್ಷೆಗಳಿಂದ ಪಾರಾದ್ರು. ಈ ಪ್ರಕಾರ ಬಹಳ ನರನಾರಿಯರು ಜ್ಞಾನಾಮೃತವನ್ನ ಸವಿತಾ ಇದ್ರು ಹಾಗೂ ಒಳ್ಳೆಯ ನಿಯಮದ ಪಾಲನೆಯನ್ನ ಮಾಡ್ತಾ ತಮ್ಮ ಜೀವನದ ಕಲ್ಯಾಣವನ್ನ ಮಾಡ್ಕೊಳ್ತಾ ಇದ್ರು. ಆದರೆ ಕೆಲವು ಸಮಯದ ನಂತರ ವ್ಯವಹಾರದ ನಿಮಿತ್ತ ವಿದೇಶಕ್ಕೆ ಹೋಗಿದ್ದಂತಹ ಕೆಲವು ಮಾತೆಯರ ಪತಿಯರು ಮರಳಿ ಭೋಗವಿಲಾಸಕ್ಕೆ ಕಾಮನೆ ಮಾಡಿದರು. ವಿಕಾರದಿಂದ ಬಾಯಾರಿದ ಅವರು ತಮ್ಮ ಕಾಮಚೇಷ್ಟೆ ಪೂರ್ತಿಯಾಗದ ಕಾರಣ ಅಬಲ ನಾರಿಯರ ಮೇಲೆ ಅತ್ಯಾಚಾರ ಮಾಡಲಿಕ್ಕೆ ಶುರು ಮಾಡ್ತಾರೆ. ಮಾತೆಯರನ್ನ ಓಂ ಮಂಡಲಿಗೆ ಹೋಗೋದನ್ನ ಹಾಗೂ ಜ್ಞಾನಾಮೃತವನ್ನ ಸೇವಿಸಲಿಕ್ಕೆ ತಡೆ ಹಿಡಿತಾರೆ. ಆದರೆ ಯಾರು ಬಹಳ ಸಮಯದಿಂದ ಜ್ಞಾನಾಮೃತವನ್ನ ಸೇವಿಸಿ ತಮ್ಮ ಜೀವನವನ್ನ ಪಾವನ ಮಾಡಿಕೊಂಡಿದ್ರೋ ಆ ಶಕ್ತಿಮಯ ಆತ್ಮಗಳು ತಮ್ಮ ಮೇಲೆ ಹೇಗೆ ಕಾಮಕಟಾರಿಯನ್ನ ನಡೆಸಲಿಕ್ಕೆ ಬಿಡ್ತಾರೆ? ಅಮೃತವನ್ನ ಸೇವನೆ ಮಾಡಿದಿರ್ಲಿಕ್ಕೆ ಹೇಗೆ ಸಾಧ್ಯ ಆಗತ್ತೆ? ಈಗ ಪರಂಪಿತ ಪರಮಾತ್ಮ ಪವಿತ್ರ ಸತೋಪ್ರಧಾನ ಸೃಷ್ಟಿಯ ಪುನರ್ಸ್ಥಾಪನೆ ಮಾಡಲಿಕ್ಕೆ ಇಚ್ಛೆ ಪಟ್ಟಿದ್ದಾರೆ. ಆದ ಕಾರಣ ನಾವು ಈ ಆಸುರಿ ಕರ್ಮವನ್ನ ಬಿಟ್ಟು ದೇವಿ ದೇವತೆಗಳಾಗಬೇಕು ಅನ್ನೋ ನಿಶ್ಚಯ ಯಾರಿಗೆ ಇತ್ತು ಹಾಗೂ ಆ ಪರಮಾತ್ಮನ ಆಹ್ವಾನ ಮಾಡುವಂಥವರು ಈ ವಿಷವನ್ನ ಸೇವನೆ ಮಾಡಲಿಕ್ಕೆ ಹೇಗೆ ಸಾಧ್ಯ? ಅವರಂತೂ ಜ್ಞಾನದ ನಶೆಯಲ್ಲಿ ಹಾಡ್ತಾ ಇದ್ರು. ಕೊನೆಗೆ ಅವರು ವಿನಮ್ರ ಭಾವದಿಂದ ಕೈಯನ್ನು ಮುಗಿದು ಪತಿಗೆ ಹೇಳ್ತಾ ಇದ್ರು, ಆತ್ಮವೇ, ನಾವು ನಿಮ್ಮ ಹಾಗೂ ವಿಶ್ವದ ಕಲ್ಯಾಣವನ್ನ ಮಾಡಲಿಕ್ಕೆ ಇಚ್ಛಿಸ್ತೇವೆ ಹಾಗೂ ಈ ಮನೆಯನ್ನ ವೇಶ್ಯಾಲಯದಿಂದ ಶಿವಾಲಯ ಅಥವಾ ಮಂದಿರ ಮಾಡಲಿಕ್ಕೆ ಬಯಸ್ತೇವೆ. ತಾವು ಶ್ರೀ ನಾರಾಯಣನ ಸಮಾನ ದೇವ ಸ್ವರೂಪವನ್ನ ಧಾರಣೆ ಮಾಡ್ಕೊಳ್ಳಿ ಹಾಗೂ ನಾವು ಶ್ರೀ ಲಕ್ಷ್ಮಿಯ ಸಮಾನ ದೇವಿ ಆಗ್ತೇವೆ ಅಂತ ಹೇಳ್ತಾ ಇದ್ರು. ಆಗ ಈ ಮನೆ ಪಾವನ ಹಾಗೂ ಸ್ವರ್ಗ ಸಮಾನ ಆಗತ್ತೆ. ಆರ್ಯಪುತ್ರರೇ, ಈಗ ಏಕೆ ನಾವು ನಮ್ಮ ಪತಿತ ಗೃಹಸ್ಥವನ್ನ ಗೃಹಸ್ಥಾಶ್ರಮ ಅಂದರೆ ಆಶ್ರಮದ ಸಮಾನ ಪವಿತ್ರ ಮಾಡ್ಕೊಳ್ಬಾರ್ದು ಅಂತ ಕೇಳ್ತಾ ಇದ್ರು. ನೋಡಿ, ನಮ್ಮಲ್ಲಿ ಪ್ರೀತಿ ಏನೂ ಕಡಿಮೆ ಆಗೋದಿಲ್ಲ, ಕೇವಲ ನಮ್ಮ ದೃಷ್ಟಿಕೋನ ಅಷ್ಟೇ ಬದಲಾವಣೆ ಆಗಿದೆ. ಈಗ ನಾವು ನಿಮ್ಮನ್ನ ಆತ್ಮದ ದೃಷ್ಟಿಯಿಂದ ನೋಡ್ತೇವೆ ಹಾಗೂ ನಿಮ್ಮೊಂದಿಗೆ ಆತ್ಮಿಕ ಸ್ನೇಹವನ್ನ ಮಾಡ್ತೇವೆ. ನೀವು ಕೂಡ ಪರಂಪಿತ ಪರಮಾತ್ಮನ ಅಮರ ಪುತ್ರ ಹಾಗೂ ನಾನು ಕೂಡ ಪ್ರಭುವಿನ ಪುತ್ರಿಯಾಗಿದ್ದೇವೆ. ಆದ್ದರಿಂದ ಪರಮಾತ್ಮನ ಜೊತೆ ನಮ್ಮಿಬ್ಬರಿಗೆ ಯಾವ ಸಂಬಂಧ ಇದೆ ಆ ಸಂಬಂಧವನ್ನು ಮುಂದೆ ಇಟ್ಟು ಧರ್ಮ ಅಂದರೆ ಪವಿತ್ರತೆಯ ಮಾರ್ಗದಲ್ಲಿ ನಡೆಯೋಣ ಅಂತ ಮಾತೆಯರು ಹೇಳ್ತಾ ಇದ್ರು. ನೋಡಿ, ನಾವು ಮಾಡಿದ ಎಲ್ಲ ಧಾರ್ಮಿಕಾನುಕೂಲ ಕರ್ತವ್ಯವನ್ನು ಮೊದಲಿಗಿಂತಲೂ ಹೆಚ್ಚು ಹಾಗೂ ಪರಿಶ್ರಮದಿಂದ ನಿಭಾಯಿಸೋಣ. ಯಾವ ಕೆಲಸ ನಾವು ಮೊದಲು ಮಾಡಿರಲಿಲ್ಲ ಅದನ್ನು ಕೂಡ ಈಗ ನಾವು ಮಾಡೋಣ ಅಂತ ಹೇಳ್ತಾ ಇದ್ರು.
ಎಲ್ಲಿಯವರೆಗೆ ಅಂದರೆ ತಮ್ಮ ಉಗುಳನ್ನೂ ಕೂಡ ನಾನು ಸ್ವತಃ ನನ್ನ ಕೈಯಿಂದಲೇ ತೆಗೆದು ಹಾಕ್ತೇನೆ, ಅದಕ್ಕೂ ಕೂಡ ಸಂಕೋಚ ಪಡೋದಿಲ್ಲ. ಆದರೆ ಈಗ ನಾವು ಜ್ಞಾನ ಗಂಗೆಯರಿಗೆ, ಶಿವಶಕ್ತಿಯರಿಗೆ, ಜ್ಞಾನ ಪಕ್ಷಿಗಳಿಗೆ, ಪ್ರಭು ಪುತ್ರಿಯರಿಗೆ ಸ್ವೀಕೃತಿ ಹಾಗೂ ಸಹಯೋಗವನ್ನು ಕೊಡಿ ಅಂತ ತಮ್ಮ ಪತಿಯರ ಹತ್ರ ಕೇಳ್ಕೊಳ್ತಾ ಇದ್ರು. ನಾವು ನಮ್ಮ ಮನೆಯನ್ನ ಪವಿತ್ರ ಮಾಡೋಣ, ಇದರ ಮೇಲೆ ಇರೋ ಮಾಯೆಯ ಕೊಳೆಯನ್ನು ತೆಗೆದು ಹಾಕಿ ಹಾಗೂ ಮನೋವಿಕಾರಗಳನ್ನು ಸುಟ್ಟು ಭಸ್ಮ ಮಾಡೋಣ. ನೀವು ಕಾಮವಾಸನೆಗಾಗಿ ನಮ್ಮಲ್ಲಿ ಪ್ರಸ್ತಾಪ ಮಾಡಬೇಡಿ. ಈಗ ಪ್ರಭು ನಮ್ಮಿಂದ ಪವಿತ್ರವಾಗಿರಿ ಎಂದು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಏಕೆಂದರೆ ಕಲಿಯುಗದ ಅಂತ್ಯ ಆಗೋದಿದೆ. ಸಮಯದ ಮಹತ್ವವನ್ನು ತಿಳಿಬೇಕಾಗಿದೆ. ನಮ್ಮ ಮಾತನ್ನ ಒಪ್ಕೊಳ್ಳಿ ಅಂತನೂ ಕೂಡ ಅವರು ಹೇಳ್ತಾ ಇದ್ರು. ತಾವು ಕೂಡ ಜ್ಞಾನಾಮೃತದ ಒಂದು ಗುಟುಕನ್ನು ಸೇವಿಸಿ ತಮ್ಮ ಭವಿಷ್ಯವನ್ನ ಉಜ್ವಲ ಮಾಡ್ಕೊಳ್ಳಿ. ನಮಗೆ ಸಹಯೋಗವನ್ನು ಕೊಡಿ. ನಾವು ನಮ್ಮ ಗೃಹಸ್ಥ ಜೀವನವನ್ನು ಕಮಲ ಪುಷ್ಪ ಸಮಾನ ಮಾಡ್ಕೊಳ್ಳೋಣ. ನಾವು ನಿಮ್ಮಲ್ಲಿ ಕೇವಲ ಪವಿತ್ರತೆಯ ಭಿಕ್ಷೆಯನ್ನು ಕೇಳ್ತೀವಿ. ಈ ಪವಿತ್ರತೆಯೇ ನಾವು ಆತ್ಮಗಳಿಗೆ ಬಾಯಾರಿಕೆ, ಪವಿತ್ರತೆಗಾಗಿನೇ ಬಾಯಾರಿಕೆ ಇದೆ. ನಾವು ಆತ್ಮಗಳು ಅನೇಕ ಜನ್ಮಗಳ ವಿಷಯ ವಿಕಾರದಲ್ಲಿ ಪಲ್ಟಿ ಹೊಡಿತಾ ಇದ್ದೇವೆ. ಆದರೆ ಈಗ ನಾವು ಜ್ಞಾನ ಮೀರಾರವರನ್ನ ಒಂದು ಜನ್ಮದಲ್ಲಿ ಉಳಿದಿರುವ ಸ್ವಲ್ಪ ಸಮಯಕ್ಕೋಸ್ಕರ ಪವಿತ್ರರಾಗ್ಲಿಕ್ಕೋಸ್ಕರ ಬಿಡಿ. ಯಾಕೆಂದರೆ ನಾವು ಈಗ ಕಾಮವಿಕಾರವನ್ನು ಮನಸ್ಸಿನಿಂದ ತೆಗೆದು ಶ್ಯಾಮ ಅಥವಾ ರಾಮನನ್ನು ಕೂರಿಸ್ಕೊಂಡಿದ್ದೇವೆ. ಈ ಪ್ರಕಾರ ಅವರು ಮಾತೆಯರು ತಮ್ಮ ತಮ್ಮ ಪತಿಯರನ್ನು ಪವಿತ್ರರಾಗಲಿಕ್ಕೆ ಪ್ರೇರಣೆಯನ್ನು ಕೊಡ್ತಾ ಇದ್ರು. ಆದರೆ ಈ ಮಾತೆಯರ ಅನುನಯ, ವಿನಯ, ನಿವೇದನೆ, ಆವೇದನೆ ತಲೆ ಕೆಳಗೆ ಮಾಡಿದ ಮಡಕೆಯ ಮೇಲೆ ನೀರು ಹಾಕಿದ ರೀತಿ ಅಥವಾ ಮರಳಿನ ಮೇಲೆ ತುಪ್ಪವನ್ನು ಸುರಿದ ಹಾಗೆ ವ್ಯರ್ಥವಾಗಿ ಹೋಯಿತು. ಹೇಗೆ ಅಫೀಮಿನ ಚಟ ಇರುವಂಥವರು ಅಫೀಮಿಲ್ಲದೆ, ಕುಡುಕನು ಕುಡಿತ ಇಲ್ಲದೆ ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ. ನನಗೆ ಎಂಡವನ್ನು ಕೊಡಿ ಅಂತ ಬೇಡ್ತಾರೆ. ಹಾಗೆ ಅಯ್ಯೋ ವಿಕಾರ, ಅಯ್ಯೋ ವಿಷ, ಈ ಪ್ರಕಾರ ಕಾಮಭೋಗಕ್ಕಾಗಿ ತಮ್ಮ ವ್ಯಾಕುಲತೆಯನ್ನು ಪ್ರಕಟ ಮಾಡ್ತಾ ಇದ್ರು ಅವರ ಪತಿಯರು. ಕಾಮದ ವಾಸನೆ ಪೂರೈಕೆಯಾಗದೇ ಇದ್ದಾಗ ಅವರಲ್ಲಿ ಕ್ರೋಧದ ಅಗ್ನಿ ಪ್ರಜ್ವಲಿತವಾಗಿ ಅವರ ಬುದ್ಧಿಯ ಮೇಲೆ ಪರದೆ ಬೀಳ್ತಾ ಇತ್ತು. ಆಗ ಅವರು ಬಹಳ ನಿರ್ದಯತೆಯಿಂದ ಹೊಡಿತಾ ಇದ್ರು. ಪತ್ನಿ ವಿಷವನ್ನ ಬಿಡಿ, ಅಮೃತವನ್ನ ಕುಡಿ ಅಂತ ಹೇಳ್ತಾರೆ, ಕುಡೀರಿ ಅಂತ ಹೇಳ್ತಾರೆ. ಆದರೆ ಪತಿ ನಮಗೆ ವಿಷದ ಹನಿ ಬೇಕು ಅಂತ ಹೇಳ್ತಾ ಇದ್ರು. ವಾಸ್ತವವಾಗಿ ಒಂದು ವಿಶೇಷವಾದ ಮಾತು ಕೂಡ ನಡೆದಿತ್ತು. ಅನೇಕ ಮಹಿಳೆಯರಿಗೆ ಅವರ ಪತಿ ಬಹಳ ಹೊಡೆದು ಪೆಟ್ಟಾಗಿ ರಕ್ತ ಬರ್ತಾ ಇತ್ತು. ಅವರು ಆ ಮಹಿಳೆಯರ ಒಡವೆಗಳನ್ನು ಮತ್ತು ಸ್ತ್ರೀ ಸಂಪತ್ತನ್ನು ತೆಗೆದುಕೊಳ್ತಾ ಇದ್ರು ಹಾಗೂ ಅವರು ತೊಟ್ಟಿರುವ ವಸ್ತ್ರಗಳನ್ನು ಹರಿದು ಮನೆಯಿಂದ ಹೊರಗಡೆ ಹಾಕಿದ್ರು. ಆ ಮಾತೆಯರು ಮರುದಿನ ಓಂ ಮಂಡಳಿಯ ಸತ್ಸಂಗಕ್ಕೆ ಬಂದು ಬೇರೆ ಮಾತೆಯರು ಅಕ್ಕಂದಿರಿಗೆ ತಮ್ಮ ಕಥೆಯನ್ನು ಹೇಳ್ತಾ ಇದ್ರು.
ಅವರೆಲ್ಲರೂ ಕೂಡ ಮಾತೆಯರನ್ನ ಹೊಡೆದಿರೋ ಗುರುತನ್ನ ನೋಡಿದ್ರು ಹಾಗೂ ಅಬಲೆಯರ ಮೇಲೆ ತವರು ಮನೆಯಿಂದ ತಂದಿದ್ದ ಒಡವೆಗಳನ್ನು ಕೂಡ ಕಸಿದುಕೊಳ್ಳಾಗ್ತಾ ಇತ್ತು. ಈ ದೃಶ್ಯ ಅವರ ಮನಸ್ಸಿನ ಮೇಲೆ ಬಹಳ ಆಳವಾದ ಪರಿಣಾಮವನ್ನ ಬೀರಿತ್ತು. ಅವರು ಯೋಚನೆ ಮಾಡಿದ್ರು, ಏನು ಈ ಸಮಾಜದ ಸ್ತ್ರೀಯರಿಗೆ ಇಷ್ಟೇ ಗೌರವ ಇದೆಯಾ ಅಂತ. ಯಾರನ್ನ ಧರ್ಮಪತ್ನಿ ಅಂತ ಹೇಳಲಾಗತ್ತೆ, ಯಾರು ಧರ್ಮದ ಮಾರ್ಗದಲ್ಲಿ ನಡೀತಾರೆ ಹಾಗೂ ತಮ್ಮ ಮತದ ಅನುಸಾರ ಸಾಧನೆ ಮಾಡ್ತಾರೋ ಅವರಿಗೆ ಈ ರೀತಿ ದಂಡನೆ ಸಿಗತ್ತಾ? ಅವರನ್ನ ಅರ್ಧಾಂಗಿನಿ ಅಂತ ಹೇಳಲಾಗತ್ತೆ. ಆದರೆ ವ್ಯಾವಹಾರಿಕ ಜೀವನದಲ್ಲಿ ಅವರನ್ನ ಒಂದು ಪಶುವಿನ ರೀತಿ ತುಂಬ ಕೆಟ್ಟ ರೀತಿಯಲ್ಲಿ ಹೊಡಿತಾ ಇದ್ರು. ಕೊನೆಗೆ ಈ ವೃತ್ತಾಂತದಿಂದ ಮಾತೆಯರ ಮನಸ್ಸು ಮುರಿದು ಹೋಯಿತು ಹಾಗೂ ಕನ್ಯೆಯರು ನಾವು ಮದುವೆ ಮಾಡಿಕೊಳ್ಳುವ ಪರಿಣಾಮ ಸ್ವರೂಪ ಈ ಕತೆ ಆಗತ್ತೆ ಅಂತ ಯೋಚನೆ ಮಾಡಿದ್ರು. ನಾವು ಈ ರೀತಿ ಕಾಮಿ, ಕ್ರೋಧಿ ಹಾಗೂ ವಿಕಾರಿಯರೊಂದಿಗೆ ಮದುವೆ ಮಾಡ್ಕೊಳ್ಳೋದಿಲ್ಲ ಅಂತ ತಿಳ್ಕೊಳ್ತಾ ಇದ್ರು. ಯೋಚಿಸುವ ಮಾತು ಅಂದರೆ ಮಾತೆಯರು, ಕನ್ಯೆಯರು ತಮ್ಮ ಮತ, ಜಾತಿಯ ತಿರಸ್ಕಾರ ಹಾಗೂ ಅವರ ಮೇಲಿನ ಅತ್ಯಾಚಾರವನ್ನು ನೋಡಿದಾಗ ಅವರು ಸ್ವಯಂ ತಮ್ಮ ಮನಸ್ಸನ್ನು ಪವಿತ್ರವಾಗಿರಿಸಲಿಕ್ಕೆ ನಿಶ್ಚಯ ಮಾಡಿದ್ರು. ಈ ವಿಷಯದಲ್ಲಿ ಬಾಬಾ ಏನು ಮಾಡಲಿಕ್ಕೆ ಸಾಧ್ಯ ಆಗಿತ್ತು? ಬಾಬರವರಂತೂ ಗೀತೆಯ ಮಹಾವಾಕ್ಯವನ್ನು ತಿಳಿಸ್ತಾ ಇರ್ತಾ ಇದ್ರು. ಹೇ ಮಕ್ಕಳೇ, ಕಾಮ ಜ್ಞಾನವಂತ ಮನುಷ್ಯನ ಮಹಾಶತ್ರುವಾಗಿದೆ. ಕಾಮ, ಕ್ರೋಧ ಅಥವಾ ಮೋಹ ನರಕದ ದ್ವಾರ ಆಗಿದೆ. ಈ ಮಹಾವಾಕ್ಯವನ್ನ ಕೇಳಿ ಕಾಮ ವಿಕಾರವನ್ನ ಬಿಡುವ ನಿರ್ಣಯವನ್ನಂತೂ ಮಾತೆಯರು ಸ್ವಯಂ ತಮ್ಮ ಇಚ್ಛೆಯಿಂದಲೇ ಮಾಡಿದ್ರು. ಆದ ಕಾರಣ ಒಂದು ವೇಳೆ ಬಾಬಾ ಹೇಳಿದ್ರೂ ಕೂಡ ಮಾತೆಯರು ಕಾಮ ಕ್ರೋಧವನ್ನ ತಮ್ಮದಾಗಿಸಿಕೊಳ್ತಾ ಇರಲಿಲ್ಲ. ಆದರೆ ಜನರು ಅವರ ಭಾವನೆಯನ್ನ ತಿಳಿದೆ ಅವರನ್ನ ಹೀಯಾಳಿಸ್ತಾ ಇದ್ರು. ಆ ಕಾಮಾತುರ ಪತಿಯ ಜೊತೆ ಅವರ ಮಾತಾಪಿತಾ ಹಾಗೂ ವಯಸ್ಸಾದವರು ಕೂಡ ಧರ್ಮ ಮರ್ಯಾದೆಯನ್ನ ಬಿಟ್ಟು ಪತಿಯೊಂದಿಗೆ ಮಾತೆಯರು ವಿಕಾರವನ್ನ ಮಾಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ರು. ಕೇವಲ ಇಷ್ಟನ್ನೇ ಮಾಡಲಿಲ್ಲ, ಜೊತೆಗೆ ಒಂದು ಕಮಿಟಿಯನ್ನೂ ಕೂಡ ಮಾಡಿ ಅಥವಾ ಪಂಚಾಯಿತಿಯನ್ನ ಕರೆದುಕೊಂಡು ಬಾಬರವರ ಹತ್ರ ಬಂದರು. ಅವರು ದಾದರವರ ಮುಂದೆ ಮೂವರು ಮಾತೆಯರ ಸಮಸ್ಯೆಯನ್ನ ಇಟ್ಟರು. ಅವರು ತಮ್ಮ ತಮ್ಮ ಪತಿಯರಿಗೆ ವಿಷಯದ ಭೋಗಕ್ಕೆ ತಿರಸ್ಕಾರ ಮಾಡ್ತಾ ಇದ್ರು. ಅವರ ಪತಿಯರು ಚೆನ್ನಾಗಿ ಮದ್ಯಪಾನ ಮಾಡ್ತಾ ಇದ್ರು ಹಾಗೂ ಮಾಂಸವನ್ನು ಕೂಡ ತಿಂತಾ ಇದ್ರು. ವಿದೇಶದಿಂದ ಬಂದಿದ್ರು. ವಿಷಯ ಭೋಗದ ಪ್ರಸ್ತಾವ ಪತ್ನಿಯರಿಂದ ಸ್ವೀಕಾರವಾದ ಕಾರಣ ಅವರು ಆ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ರು. ಸಿಂಧ್ನಲ್ಲಿ ಇದರ ಬಗ್ಗೆ ತುಂಬ ಚರ್ಚೆ ನಡೆದಿತ್ತು. ಒಬ್ಬರು ಪತಿ ನ್ಯಾಯಾಲಯದಲ್ಲಿ ಮೊಕದ್ದಮೆಯನ್ನು ಕೂಡ ಹೂಡಿದ್ರು. ಆ ಮಾತನ್ನ ತೆಗೆದುಕೊಂಡು ಪಂಚಾಯಿತಿಯ ಜನರು ಹೇಳಿದ್ರು, ದಾದಾ, ತಾವು ಇವರಿಗೆ ತಮ್ಮ ಪತಿಯೊಂದಿಗೆ ವಿಷಯ ಭೋಗವನ್ನ ಮಾಡಲಿಕ್ಕೆ ಹೇಳಿ ಅಂತ. ಆದರೆ ಬಾಬರವರು ಹೇಳಿದ್ರು, ನಾನಂತೂ ಜ್ಞಾನಾಮೃತವನ್ನ ಸೇವಿಸುವಂಥ ಸೇವೆ ಮಾಡ್ತೇನೆ, ನಾನು ಇವರಿಗೆ ವಿಕಾರದಲ್ಲಿ ಮುಳುಗಿ ಅಂತ ಹೇಗೆ ಹೇಳ್ತೀನಿ? ಈ ಸತ್ಸಂಗಕ್ಕೆ ಬರದೇ ಇರೋದು ಅವರ ಇಚ್ಛೆ. ಆದರೆ ಯಾವ ಕಾಮ ವಿಕಾರವನ್ನು ಕುರಿತು ಗೀತೆಯಲ್ಲಿ ನರಕದ ದ್ವಾರ ಅಂತ ಗಾಯನ ಇದೆ, ಆ ವಿಕಾರಕ್ಕೆ ನಾನೇಗೆ ಸೂಚನೆ ಕೊಡಲಿ, ಅನುಮತಿ ಅಥವಾ ಆಜ್ಞೆಯನ್ನು ಕೊಡಲಿ ಅಂತ ಬಾಬರವರು ಹೇಳಿದ್ರು. ಬಾಬರವರು ಅವರಿಗೆ ಇದನ್ನೂ ಕೂಡ ಹೇಳಿದ್ರು, ನನ್ನ ಲೌಕಿಕ ಪುತ್ರಿನೂ ಕೂಡ ಬ್ರಹ್ಮಚರ್ಯದ ವ್ರತವನ್ನು ಪಾಲನೆ ಮಾಡ್ತಾರೆ. ನಾನು ಸ್ವಯಂ ಆಶ್ಚರ್ಯಚಕಿತ ಆಗಿದ್ದೇನೆ. ಬ್ರಹ್ಮಚರ್ಯದ ಆಜ್ಞೆಯನ್ನು ಇವರಿಗೆ ಹಾಗೂ ನನಗೆ ಯಾರು ಕೊಡ್ತಾರೆ? ಅವರು ದೊಡ್ಡವರ ಮಾತನ್ನ ಕೇಳಬೇಕು. ಆದರೆ ಇವರು ವಿಕಾರಕ್ಕೆ ಹೋಗ್ಲಿಕ್ಕೆ ಯಾಕೆ ಒಪ್ತಾ ಇಲ್ಲ? ಇವರೂ ಕೂಡ ಪರಂಪಿತ ಪರಮಾತ್ಮನ ಆಜ್ಞೆಯ ಕಾರಣ ವಿವಶರಾಗಿದ್ದಾರೆ ಹಾಗೂ ನಾನೂ ಕೂಡ ವಿವಶ ಆಗಿದ್ದೇನೆ. ಬಾಬರವರು ಇದನ್ನ ಹೇಳಿದ್ರು. ನಾನಂತೂ ಈ ಆತ್ಮಗಳ ಒಬ್ಬ ಸೇವಕ ಆಗಿದ್ದೇನೆ. ನನ್ನನ್ನು ಪ್ರಭು ಇವರ ಸೇವೆಗೋಸ್ಕರ ನಿಮಿತ್ತ ಮಾಡಿದ್ದಾರೆ. ನಾನಿವರ ಸೇವಕನಾಗಿದ್ದೇನೆ. ಇವರಿಗೆ ಹೇಗೆ ಆಜ್ಞೆ ಮಾಡಲಿಕ್ಕೆ ಸಾಧ್ಯ? ನೋಡಿ, ಇವರು ಯಾರೂ ಕೂಡ ನನ್ನ ಆಜ್ಞೆಯ ಮೇಲೆ ಇಲ್ಲ. ಅದರ ಬದಲು ಯಾರು ಇವರಿಗೆ ಆಜ್ಞೆಯನ್ನು ಕೊಡ್ತಾರೆ ಅವರೇ ನನ್ನನ್ನು ಕೂಡ ತಮ್ಮ ಆಜ್ಞೆಯ ಮೇಲೆ ನಡೆಸ್ತಾ ಇದ್ದಾರೆ. ಆದ ಕಾರಣ ಆಜ್ಞೆಯನ್ನು ಕೊಡುವಂಥವರು ಬೇರೆಯಾಗಿದ್ದಾರೆ. ನಾನಂತೂ ಸ್ವಯಂ ಆಜ್ಞೆಯನ್ನು ಪಾಲನೆ ಮಾಡುವಂಥವನು ಆಗಿದ್ದೇನೆ. ಈ ವಿಷಯದಲ್ಲಿನೂ ಕೂಡ ಆ ದಿನಗಳಲ್ಲಿ ಒಂದು ಗೀತೆ ಮಾಡಲಾಗಿತ್ತು. ಅದರ ಮೊದಲನೇ ವಾಕ್ಯ ಹೀಗಿದೆ: ಸೇವಕ ಅವರಿದ್ರು ಓಂ ಮಂಡಲಿಯಲ್ಲಿ ಸೇವೆಯ ಕಾರಣಕ್ಕೋಸ್ಕರ. ಇದರ ಭಾವಾರ್ಥ ಏನು ಅಂದರೆ, ನಾನೊಬ್ಬ ಸೇವಕ ಆಗಿದ್ದೇನೆ, ಓಂ ಮಂಡಲಿಯಲ್ಲಿ ಸೇವೆ ಮಾಡಲಿಕ್ಕೆ ಬಂದಿದ್ದೇನೆ. ಬಾಬರವರು ಹೇಳಿದ್ರು, ಇದಂತೂ ತಮ್ಮ ತಮ್ಮ ಮನೆಯ ವೈಯಕ್ತಿಕ ವಿಷಯ. ಬ್ರಹ್ಮ ಬಾಬರವರು ಈ ರೀತಿ ತಿಳಿಸಿದ್ರು, ನಾನಿದರಲ್ಲಿ ಪ್ರವೇಶ ಮಾಡಲಿಕ್ಕೆ ಹೇಗೆ ಸಾಧ್ಯ ಅಂತ ಹೇಳಿದ್ರು. ಈಗ ಯೋಚನೆ ಮಾಡೋ ಮಾತು ಅಂದರೆ, ಆ ಮಹಿಳೆಯರಿಗೆ ದಿವ್ಯ ಸಾಕ್ಷಾತ್ಕಾರವಾಗಿ ಅವರು ಈಶ್ವರೀಯ ಜ್ಞಾನ ಹಾಗೂ ಪವಿತ್ರತೆಯ ರಸಸ್ವಾದವನ್ನು ಮಾಡಿದ್ರು ಹಾಗೂ ಅಜ್ಞಾನ ಕಾಲದ ವಿಕಾರಿ ಜೀವನವನ್ನು ಕೂಡ ನೋಡಿದ್ರು. ಅವರು ಯಾರೋ ಹೇಳ್ತಾರೆ ಅಂತ ವಿಕಾರದ ಜೀವನದಲ್ಲಿ ಮತ್ತೆ ಹೇಗೆ ಪ್ರವೇಶ ಮಾಡ್ತಾರೆ? ಅವರಿಗೆ ಯಾರಾದರೂ ಹೇಳಿದ್ರೆ ಆ ಮಾತು ವ್ಯರ್ಥವಾಗ್ತಾ ಇತ್ತು. ಈಗ ಅವರಂತೂ 3 ವರ್ಷಗಳಿಂದ ಗೀತೆಯ ಭಾವಾರ್ಥದಲ್ಲಿ ಸ್ಥಿತರಾಗ್ಬಿಟ್ಟಿದ್ರು. ಆದ ಕಾರಣ ಅವರಲ್ಲಿ ಪವಿತ್ರತೆಯ ಬ್ರಹ್ಮಚರ್ಯದ ನಿಯಮದ ದೃಢತೆಯ ಪಾಲನೆಯನ್ನು ನೋಡಿ ಜನರಲ್ಲಿ ಚಂಚಲತೆ ಶುರುವಾಯಿತು. ಎಲ್ಲರೂ ಕೂಡ ನಾವು ಇಂತಹ ಸತ್ಸಂಗವನ್ನು ಎಂದಿಗೂ ನೋಡಿರಲಿಲ್ಲ ಅಂತ ಯೋಚನೆ ಮಾಡಿದ್ರು. ಒಂದು ವೇಳೆ ಮಾತೆಯರು ಬ್ರಹ್ಮಚರ್ಯದ ಪಾಲನೆ ಮಾಡಿದ್ರೆ ಈ ಸೃಷ್ಟಿ ವೃದ್ಧಿಯಾಗಲಿಕ್ಕೆ ಹೇಗೆ ಸಾಧ್ಯ? ಆದರೆ ಸತ್ಯಯುಗ ಅಥವಾ ದೇವಯುಗದಲ್ಲಿ ಹಾಗೂ ತ್ರೇತಾಯುಗದಲ್ಲಿ ಈ ರೀತಿಯ ವಿಕಾರಿ ಸೃಷ್ಟಿ ಇರೋದಿಲ್ಲ. ಆ ಕಾಲದ ಸತೋಗುಣಿ ಜನ ಅಥವಾ ದೇವಿ ದೇವತೆಗಳಲ್ಲಿ ಕಾಮವಾಸನೆಯ ಹೆಸರು ಕೂಡ ಇರ್ತಾ ಇರಲಿಲ್ಲ.
ಆ ಸೃಷ್ಟಿಯಲ್ಲಿ ಮನೋಬಲ ಹಾಗೂ ಪವಿತ್ರತೆಯ ಬಲ ಅಂದರೆ ಯೋಗ ಬಲದಿಂದ ಜನ್ಮವನ್ನು ಪಡೀತಾ ಇದ್ರು. ಅದೇ ಸೃಷ್ಟಿ ಮತ್ತೆ ಈಗ ಸ್ಥಾಪನೆ ಆಗ್ತಾ ಇದೆ. ಈ ವಿಷಯದ ಬಗ್ಗೆ ಮನುಷ್ಯರಿಗೆ ತಿಳುವಳಿಕೆ ಅಂತೂ ಇರಲಿಲ್ಲ. ಮತ್ತೊಂದು ಮಾತು, ಈ ಜನರು ಸತ್ಸಂಗದಲ್ಲಿ ನೋಡಿದ್ದೇನು ಅಂದರೆ ಈಶ್ವರಿಯ ಜ್ಞಾನ ಕೊಡೋ ಕಾರ್ಯದಲ್ಲಿ ಮೊದಲು ಮಾತೆಯರು ಅಥವಾ ಕನ್ಯೆಯರೇ ನಿಮಿತ್ತರಾಗಿ ಇರ್ತಾ ಇದ್ರು. ಈಗಿನವರೆಗೂ ಕೂಡ ನೋಡಿದ್ದ ಪ್ರಕಾರ ಪ್ರತಿಯೊಂದು ಸತ್ಸಂಗದಲ್ಲಿ ಪುರುಷರೇ ಶಾಸ್ತ್ರವನ್ನು ಹೇಳ್ತಾ ಇದ್ರು, ಜೊತೆಯಲ್ಲಿ ಕಥೆಯನ್ನು ಕೂಡ ಮಾಡ್ತಾ ಇದ್ರು. ಮೂರನೆಯದ್ದು, ಜನರು ಇಲ್ಲಿ ದಿವ್ಯ ಸಾಕ್ಷಾತ್ಕಾರಗಳನ್ನು ನೋಡಿದ್ರು. ಅವರು ತಮ್ಮ ತಮೋಗುಣಿ ಸಂಸ್ಕಾರದ ಕಾರಣ ಹಾಗೂ ಅಶುದ್ಧ ಆಹಾರವನ್ನು ಸೇವಿಸೋ ಕಾರಣ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಕೊನೆಯಲ್ಲಿ ಯಾವ ಸಿಂಧಿ ವರ್ಗದ ಜನರು ವಿದೇಶದಿಂದ ಹಿಂತಿರುಗಿದ ಮೇಲೆ ಯಾರ ಕಾಮಚೇಷ್ಟೆ ಪೂರ್ತಿಯಾಗಿರಲಿಲ್ಲ, ಅವರು ಪಂಚಾಯಿತಿಯನ್ನು ಕರ್ಕೊಂಡು ಗಲಾಟೆ ಮಾಡ್ತಾಯಿದ್ರು. ಆ ಮಾಯಾನಗರದಲ್ಲಿದ್ದ ಅನೇಕ ಧರ್ಮ ವಿಮುಖ ಜನರು ಇವರ ಜೊತೆ ಸೇರಿದ್ರು. ಅವರೆಲ್ಲರೂ ಕೂಡ ಮನೆ ಮನೆಗೆ ಹೋಗಿ ಕನ್ಯೆಯರು, ಮಾತೆಯರು ಅಥವಾ ಪುತ್ರ ಮತ್ತು ಮೊಮ್ಮಕ್ಕಳು ಸತ್ಸಂಗಕ್ಕೆ ಅಥವಾ ಓಂ ಮಂಡಲಿಗೆ ಹೋಗೋದನ್ನು ನಿಲ್ಲಿಸಬೇಕು, ಇಲ್ಲದೇ ಇದ್ದರೆ ಈ ಸ್ಥಳದಿಂದ ಅವರಿಗೆ ಬಹಿಷ್ಕಾರ ಮಾಡ್ತೇವೆ ಅಂತ ಹೇಳಿದ್ರು. ಕೆಲವರನ್ನ ಹೆದರ್ಸಿದ್ರು, ಬೆದರ್ಸಿದ್ರು, ಕೆಲವರನ್ನ ಹೊಡಿತಾ ಇದ್ರು. ಅಲ್ಲಿಯ ಮುಖ್ಯಸ್ಥರ ಅಧಿಕಾರ ತುಂಬ ನಡೀತಾ ಇತ್ತು ಮತ್ತು ಅನೇಕ ಸಮಾಚಾರ ಪತ್ರಿಕೆಯ ವ್ಯವಸ್ಥಾಪಕ ಸಮಿತಿಗಳಿಗೂ ಹಾಗೂ ಬೋರ್ಡುಗಳಲ್ಲಿಯೂ ಕೂಡ, ಸಿಂಧ್ ಅಬ್ಸರ್ವರ್ ಹೆಸರಿನ ಸಮಾಚಾರ ಪತ್ರಿಕೆಯಲ್ಲೂ ಕೂಡ ಅವರ ಹೆಸರಿದ್ದ ಕಾರಣ ಅಲ್ಲಿಯೂ ಕೂಡ ತಲುಪಿತ್ತು. ಕೊನೆಗೆ ಅವರೆಲ್ಲರೂ ಕೂಡ ಸೇರ್ಕೊಂಡು ಗಲಾಟೆ ಮಾಡಿದ್ರು. ಕೆಲವು ಸಮಾಚಾರ ಪತ್ರಿಕೆಗಳು ಅವರಿಗೆ ಬಹಳ ಸಹಯೋಗ ಕೊಟ್ಟವು. ನಿನ್ನೆಯವರೆಗೆ ಯಾವ ಸತ್ಸಂಗಕ್ಕೆ ಸ್ವಯಂ ಮುಖ್ಯಸ್ಥರು ಹಾಗೂ ಚೌಧರಿಗಳು ಬರ್ತಾ ಇದ್ರು ಅಥವಾ ಅವರ ಪತ್ನಿ, ಮಗಳು, ಸೊಸೆಯನ್ನ ನೋಂದಾಯಿಸಲಿಕ್ಕೆ ಸ್ವೀಕೃತಿ ಪತ್ರ ಕೊಡ್ತಾ ಇದ್ರು, ದಾದಾರವರ ಕಾರ್ಯವನ್ನ ಸಂಪೂರ್ಣವಾಗಿ ಒಪ್ಕೊಂಡಿದ್ರು. ಇಂದು ಅವರ ವಿರುದ್ಧ ಆಂದೋಲನ ಪ್ರಾರಂಭ ಆಯಿತು. ಒಂದು ಸಂಘಟನೆಯನ್ನ ಮಾಡಿ ಅದರ ಹೆಸರು ಆಂಟಿ ಓಂ ಮಂಡಲಿ ಅಂತ ಇಟ್ರು. ಆ ಮಂಡಳಿಯ ಪ್ರಧಾನ ಮುಖ್ಯಸ್ಥರು ಮಂಗಾರಾಮ್ರವರನ್ನ ಮಾಡಲಾಯಿತು. ಅವರು ಬ್ರಹ್ಮ ಬಾಬರವರ ನಿಕಟ ಸಂಬಂಧಿ ಹಾಗೂ ಪ್ರಶಂಸಕರಾಗಿದ್ರು ಹಾಗೂ ಸ್ವಯಂ ಸತ್ಸಂಗಕ್ಕೆ ಬರ್ತಾ ಇದ್ರು. ಜನರು ಅವರನ್ನ ಈ ಕಾರ್ಯಕ್ಕೆ ಪ್ರೋತ್ಸಾಹಿಸಿದ್ರು. ಅವರಿಗೆ ಯಾವ ರೀತಿ ಪ್ರೋತ್ಸಾಹಿಸಿದ್ರು ಅನ್ನೋದಕ್ಕೆ ಒಂದು ದೊಡ್ಡ ವೃತ್ತಾಂತವೇ ಇದೆ. ಬಾಬಾರವರು ಪತಿತ ಪಾವನ ಪರಮಪಿತ ಪರಮಾತ್ಮನ ಹಾಗೂ ಪರಮಧಾಮದ ಸ್ಮೃತಿಯನ್ನ ಕೊಡ್ಲಿಕ್ಕೆ ಆ ಮುಖಂಡರಿಗೆ ಒಂದು ಗ್ರಾಮಫೋನ್ ರೆಕಾರ್ಡ್ ಉಡುಗೊರೆಯ ರೂಪದಲ್ಲಿ ಕೊಟ್ಟಿದ್ರು. ಆ ರೆಕಾರ್ಡ್ ಸ್ವಲ್ಪ ದಿನಗಳ ಮೊದಲು ಪ್ರಚಲಿತ ಆಗಿತ್ತು. ಯಾವಾಗ ಆ ಮುಖಂಡರಿಗೆ ಈ ರೆಕಾರ್ಡ್ ಸಿಕ್ತು ಅಂತ ತಿಳಿತು, ಜನರೆಲ್ಲರೂ ಕೂಡ ಮುಖಂಡರಿಗೆ ಆ ರೆಕಾರ್ಡ್ ಜಾದುವಿನಿಂದ ತುಂಬಿದೆ, ಅದನ್ನು ಕೈಯಿಂದ ಮುಟ್ಟಬೇಡಿ ಮತ್ತು ನಿಮ್ಮ ಮನೆಯವ್ರಿಗೂ ಕೂಡ ಮುಟ್ಟಿಸ್ಬೇಡಿ ಅಂತ ಹೇಳ್ಕೊಡ್ತಾ ಇದ್ರು. ಇಲ್ಲ ಅಂದರೆ ನಿಮಗೂ ಕೂಡ ಅಂಟ್ಬಿಡುತ್ತೆ ಅಂತ ಹೇಳ್ತಾ ಇದ್ರು. ಈ ಮಾತನ್ನು ಕೇಳಿದ ಮುಖಂಡರು ರೆಕಾರ್ಡ್ನಲ್ಲಿ ಯಾವುದೋ ಜಾದು ಇದೆ ಅಂತ ಹೆದರ್ಕೊಂಡ್ರು. ಅವರು ಹೇಳಿದ್ರು, ಒಳ್ಳೆಯದು, ಜಾದು ಹೇಳುವವರನ್ನು ಕರ್ಕೊಂಡು ಬನ್ನಿ ಅಂತ. ಅದಕ್ಕೆ ಜನರು ಒಬ್ಬರು ತಂತ್ರ ಮಂತ್ರ ಮಾಡುವಂತಹ, ತಾಯ್ತ ಕಟ್ಟುವಂತಹ ವ್ಯಕ್ತಿಯನ್ನು ಕರ್ಕೊಂಡು ಬಂದರು. ಆ ತಂತ್ರ ಮಾಡುವಂಥವರು ರೆಕಾರ್ಡನ್ನು ನೋಡಿ ಹೇಳಿದ್ರು, ಈ ರೆಕಾರ್ಡ್ನಲ್ಲಿ ಜಾದು ಸೇರಿದೆ ಅಂತ. ನೀವು ಬಹಳ ಅದೃಷ್ಟವಂತರು, ನೀವಿದನ್ನು ನಿಮ್ಮ ಕೈಯಿಂದ ಮುಟ್ಟಲಿಲ್ಲ, ಇಲ್ಲದಿದ್ದರೆ ಏನೋ ಆಗ್ತಾ ಇತ್ತು ಅಂತ ಹೇಳಿದ್ರು. ಇದನ್ನು ಹೇಳುತ್ತಿದ್ದಂತೆಯೇ ಜನರು ಕಲ್ಲು ಇಟ್ಟಿಗೆ ತೆಗೆದುಕೊಂಡು ಬಂದು ರೆಕಾರ್ಡ್ನಲ್ಲಿರೋ ಜಾದು ಯಾವುದೇ ಭಾಗದಲ್ಲಿ ಉಳಿಬಾರ್ದು, ಅದರಲ್ಲಿರೋ ಜಾದು ಹೊರಟು ಹೋಗಬೇಕು ಅಂತ ಮತ್ತು ಅದು ಹೊರಬಂದು ಬೇರೆಯವ್ರಿಗೂ ಅಂಟಬಾರ್ದು ಅಂತ ಅದನ್ನು ಸಂಪೂರ್ಣವಾಗಿ ಹೊಡೆದಾಕಿದ್ರು. ನೋಡಿ, ಇಡೀ ಜಗತ್ತಿನ ಸ್ಥಿತಿ ಹೇಗಿದೆ. ಒಬ್ಬ ವ್ಯಕ್ತಿಯ ವ್ಯವಹಾರವೇ ಮಾಟ ಮಾಡೋದಾಗಿದೆ. ಅವರಿಗೆ ಈಗಾಗಲೇ ಈ ಮಾತನ್ನು ಹೇಳಿ ಕರ್ಕೊಂಡು ಬರಲಾಗಿತ್ತು. ಏನೆಂದರೆ ಈ ರೆಕಾರ್ಡ್ನಲ್ಲಿ ಜಾದು ತುಂಬಿದೆ ಅಂತ, ಅದನ್ನು ತೆಗಿಬೇಕು, ನಮ್ಮ ಜೊತೆ ಬನ್ನಿ ಅಂತ ಹೇಳಿದರು ಅವ್ರಿಗೆ. ಮಾಟ ಮಾಡುವಂಥವರು ಮತ್ತೆ ಅದೇ ಮಾತನ್ನು ಹೇಳಿದಾಗ ಜನರು ತಮ್ಮ ವಿವೇಕದ ಪ್ರಯೋಗವನ್ನು ಕೂಡ ಮಾಡಲಿಲ್ಲ. ಅವರು ಕಲ್ಲಿನಿಂದ ಜಾದುವನ್ನು ಓಡಿಸೋದ್ರಲ್ಲಿ ತೊಡಗಿದ್ರು. ಕೆಲವು ಸಮಯ ತಿಳುವಳಿಕೆ ಇರುವಂತಹ ಜನರಿಗೂ ಕೂಡ ಏನಾಗ್ಬಿಡುತ್ತೋ, ಬಹಳ ಸಮಯದಿಂದ ಜ್ಞಾನವನ್ನು ಕೇಳಿದ್ರಿಂದ ಅವರ ಜೀವನ ಬದಲಾಗಿತ್ತೋ ಅಥವಾ ಆ ಜಾದುವಿನಿಂದ ಬದಲಾಗಿತ್ತೋ? ಎಷ್ಟೊಂದು ಜನರಿಗೆ ಜ್ಞಾನ ಸಿಕ್ಕದ ಮೇಲೆ ಯಾವ ಶಾಂತಿ ಸಿಕ್ಕಿತೋ ಅದು ಜಾದುವಿನಿಂದ ಸಿಕ್ತಾ? ಮಕ್ಕಳಿಗೆ ಶಿಕ್ಷಣದ ಪ್ರಭಾವ ಜಾದುವಿನಿಂದ ಮಾಡಲಾಗತ್ತಾ? ವಾಹ್ ಅಭೋಗಿ ಜನರೇ, ಈಶ್ವರಿಯ ಜ್ಞಾನ ಅಂತೂ ಪ್ರಾಯಶಃ ಲೋಪ ಆಗಿತ್ತು. ಆದರೆ ನೀವೇನು ಸಾಮಾನ್ಯ ವಿವೇಕವನ್ನು ಕೂಡ ಕಳ್ಕೊಂಡ್ರ? ಮನುಷ್ಯರು ತಮ್ಮ ನಿಯಮ, ಕರ್ಮಕಾಂಡ ಹಾಗೂ ಜಾದುವಿನಲ್ಲಿ ತುಂಬಿಕೊಂಡು ದಾರಿ ತಪ್ಪಿದ್ದಾರೆ. ಆಗ ನಿಮ್ಮ ಬುದ್ಧಿಯ ಮೇಲೆ ಲೋಹದ ಪರದೆ ಬಿದ್ದೋಯ್ತು. ಯೋಚಿಸಿ, ಒಂದು ವೇಳೆ ಓಂ ಮಂಡಲಿಯ ತಪಸ್ವಿಗಳ ಹತ್ರ ಆ ರೀತಿ ಯಾವುದಾದ್ರೂ ಜಾದು ಇದ್ದಿದ್ದೇ ಆದರೆ ಅವರು ದೇಶದ ಅಧಿಕಾರಿಗಳಿಗೆ ಅಥವಾ ಅನ್ಯ ಜನರಿಗೆ ಆ ಜಾದುವನ್ನು ಮಾಡಿ ಅವರನ್ನು ತಮ್ಮ ವಶ ಮಾಡ್ಕೊಳ್ತಾ ಇದ್ರು ಅಲ್ವಾ? ಈ ಮಾತಂತೂ ಸತ್ಯ ಆಗಿದೆ. ಒಂದು ವೇಳೆ ನಕಲಿ ವಜ್ರದ ಅಂಗಡಿಯವರ ಮಾರುಕಟ್ಟೆಯಲ್ಲಿ ಅಸಲಿ ವಜ್ರದ ಅಂಗಡಿಯನ್ನು ತೆರೆದ್ರೆ ಆ ವಜ್ರವನ್ನು ಕೂಡ ಸುಳ್ಳು ಅಂತಲೇ ತಿಳ್ಕೊಳ್ತಾರೆ. ಅವರು ಎಷ್ಟಾದರೂ ಪ್ರಮಾಣ ಮಾಡಲಿ, ಜನರು ಅವರ ಮೇಲೆ ವಿಶ್ವಾಸ ಮಾಡೋದಿಲ್ಲ. ಅವರಲ್ಲಿ ಕೆಲವರು ಮಾತ್ರ ತಮ್ಮ ವಿವೇಕವನ್ನು ಪ್ರಯೋಗ ಮಾಡಿ ಅವರೊಂದಿಗೆ ವಜ್ರ ವ್ಯಾಪಾರ ಮಾಡಲಿಕ್ಕೆ ತಯಾರಾಗ್ತಾರೆ. ಇದೇ ರೀತಿ ಪರಂಪಿತ ಪರಮಾತ್ಮನ ಜೊತೆನೂ ಆಗತ್ತೆ. ಅವರು ಪ್ರಪಂಚಕ್ಕೆ ಬಂದು ಜ್ಞಾನ ರತ್ನಗಳನ್ನು ಜನರಿಗೆ ಕೊಡ್ತಾ ಇದ್ದಾರೆ. ಆದರೆ ಇಲ್ಲಿ ತಂತ್ರ ಮಂತ್ರ ಅಸತ್ಯ ಹಾಗೂ ಸುಳ್ಳು ಜಾದುವೇ ಜಗತ್ತಿನಲ್ಲಿ ಪ್ರಚಲಿತ ಆಗಿರೋ ಕಾರಣ ಅವರಿಗೆ ಏನು ಗೊತ್ತು ಪರಂಪಿತ ಪರಮಾತ್ಮನ ಜ್ಞಾನವೇ ಸತ್ಯ ಜಾದು ಆಗಿದೆ ಅಂತ. ಅವರು ಯಾರಿಗೆ ಸಿಗ್ತಾರೋ ಅವರು ಜೀವನದ ಕೆಟ್ಟ ಅಭ್ಯಾಸವನ್ನು ಬಿಡ್ತಾರೆ. ಆದರೆ ಜನ ಅವರು ಬದಲಾಗಿರೋದನ್ನು ನೋಡಿ ಏನೋ ಇವರಿಗೆ ಜಾದು ಆಗಿದೆ ಅಂತ ಯೋಚಿಸ್ತಾರೆ. ಸತ್ಯವಾಗಿಯೂ ಕೂಡ ಆ ರೀತಿಯ ಪರಮಾತ್ಮನ ಜಾದು ಅಂತೂ ಎಲ್ಲರ ಮೇಲೂ ಕೂಡ ಆಗಬೇಕಾಗಿದೆ ಅಲ್ವಾ? ಅದರಿಂದಲಾದರೂ ಅಸುರಿ ಸ್ವಭಾವ ಮನುಷ್ಯರು ಬದಲಾಗಿ ದೇವತೆಗಳಾಗ್ತಾರೆ. ಆದರೆ ಇದರ ವಿರುದ್ಧವಾಗಿ ಆಂಟಿ ಓಂ ಮಂಡಲಿ ಮಾಡಲಾಗಿತ್ತು ಹಾಗೂ ಅದರ ಪ್ರಧಾನ ಮಂಗಾರಾಮ್ರವರನ್ನು ಅದರ ಮೇಲೆ ಪ್ರೋತ್ಸಾಹಿಸಿದ ವೃತ್ತಾಂತದ ಬಗ್ಗೆ ನಾವು ಮೊದಲೇ ತಿಳಿಸಿದ್ದೇವೆ. ಇದೇ ಮಂಗಾರಾಮ್ರವರು ಪುತ್ರನ ಧರ್ಮಪತ್ನಿ ದಾದಾರವರ ದೊಡ್ಡ ಮಗಳಾಗಿದ್ದರು. ಕೆಲವು ಮನೆಯ ಜಗಳ ಹಾಗೂ ಅವ್ಯವಹಾರದ ಕಾರಣ ದಾದಾರವರ ಪುತ್ರಿ ತಮ್ಮ ತಂದೆಯ ಮನೆಗೆ ಬಂದಿದ್ರು. ಆದ ಕಾರಣ ಮಂಗಾರಾಮ್ರವರು ಬಹಳ ಕೋಪ ಮಾಡಿಕೊಂಡಿದ್ರು. ಅವರು ತಮ್ಮ ಜೊತೆಗಾರನಾಗಿ ಒಬ್ಬ ಅನ್ಯ ಸೇಟನ್ನ ಮಾಡಿಕೊಂಡು ಆ ಸೇಟ್ನ ಒಬ್ಬ ಪುತ್ರನ ಮೃತ್ಯುವಾದ ಮೇಲೆ ಅವರ ಸೊಸೆಯೊಡನೆ ಮನೆಯ ಪಾಲಿನ ವಿಷಯದಲ್ಲಿ ಸ್ವಲ್ಪ ಜಗಳ ಆಗಿತ್ತು. ಸೇಟ್ನ ಸೊಸೆ ದಾದಾರವರ ಸತ್ಸಂಗಕ್ಕೆ ಬರ್ತಾಯಿದ್ರು. ಅವರು ಓಂ ಮಂಡಲಿಯ ಹತ್ತಿರನೇ ಬಂದು ಭವನದಲ್ಲಿ ಇರ್ತಾಯಿದ್ರು. ಆ ಸೇಠ್ ದಾದಾಜಿಯವರ ಮಿತ್ರರಾಗಿದ್ದರು ಹಾಗೂ ಪ್ರಚಾರಕರಾಗಿದ್ದರು. ಅವರು ದಾದಾರವರಿಗೆ ತಮ್ಮ ಸೊಸೆಗೆ ಒತ್ತಡವನ್ನು ಹಾಕಿ ಮರಳಿ ಸೇಟ್ನ ಮನೆಗೆ ಹೋಗಿ ಇರಲಿ ಅಂತ, ಆಸ್ತಿಯ ಭಾಗದ ಪ್ರಶ್ನೆಯನ್ನು ಬಿಟ್ಬಿಡಲಿ ಅಂತ ಸೂಚಿಸಲಿಕ್ಕೆ ಹೇಳಿದ್ರು. ದಾದಾರವರು ಈ ಮಾತನ್ನು ಒಪ್ಪಲಿಲ್ಲ. ಯಾಕೆಂದರೆ ಇದು ತಮ್ಮದೇ ಮನೆಯ ಗಲಾಟೆ ಆಗಿತ್ತು ಹಾಗೂ ಅವರ ಹಸ್ತಕ್ಷೇಪ ಮಾಡುವುದು ಅನುಚಿತ ಅಂತ ತಿಳ್ಕೊಂಡಿದ್ರು. ಮತ್ತೊಂದು ಕಡೆ ಅವರ ಸೊಸೆಗೆ ಕಾನೂನಿನ ಅಧಿಕಾರ ಕೇಳೋದನ್ನು ತಡೆಯೋದು ದಾದಾರವರಿಗೆ ಅನ್ಯಾಯದ ಕರ್ಮ ಮಾಡಿದ ಹಾಗೆ ಅನ್ನಿಸ್ತು. ಆದರೆ ಸೇಠ್ಗೆ ತಮ್ಮ ಹಳೆಯ ಮಿತ್ರ ಇದನ್ನು ತಿರಸ್ಕರಿಸ್ತಾರೆ ಅಂತ ಅನಿಸಿರಲಿಲ್ಲ. ಆದ್ದರಿಂದ ಅವರು ದಾದರವರ ಮೇಲೆ ಕೋಪ ಮಾಡಿಕೊಂಡ್ರು. ಕೊನೆಗೆ ಮುಖ್ಯಸ್ಥ ಮಂಗಾರಾಮ್ ಹಾಗೂ ಸೇಠ್ ಇವರಿಬ್ಬರೂ ಸೇರಿಕೊಂಡು ಓಂ ಮಂಡಲಿಯನ್ನು ಕೆಳಮಟ್ಟಕ್ಕೆ ತರುವ ಮಾತನ್ನು ಯೋಚನೆ ಮಾಡಿದ್ರು. ಸೇಠಿ ಕೆಲಸಕ್ಕೆ ಆ್ಯಂಟಿ ಓಂ ಮಂಡಲಿಗೆ ಆರ್ಥಿಕ ಸಹಯೋಗ ಕೊಟ್ಟರು. ಅದರ ಕೆಲವು ದಿನಗಳ ಹಿಂದೆ ಮುಖ್ಯಸ್ಥ ಹಾಗೂ ಸೇಠ್ ಇಬ್ಬರೂ ಕೂಡ ಓಂ ಮಂಡಲಿಯ ಸತ್ಸಂಗಕ್ಕೆ ಬರ್ತಾಯಿದ್ರು ಹಾಗೂ ಜ್ಞಾನಾಮೃತವನ್ನು ಸವಿತಾಯಿದ್ರು.
ಈಗ ಅವರು ಶಾಸ್ತ್ರ ಪ್ರಸಿದ್ಧ ರಾಹುವಿನ ಪಾತ್ರವನ್ನು ಅಭಿನಯಿಸಲಿಕ್ಕೆ ರೆಡಿಯಾದರು. ಆ್ಯಂಟಿ ಓಂ ಮಂಡಲಿಯ ವಿಶೇಷ ಉದ್ದೇಶ ಏನು ಅಂದರೆ, ಒಂದು ವೇಳೆ ದಾದಾ ಅಥವಾ ಓಂ ಮಂಡಲಿ ಸಂಪೂರ್ಣ ಬ್ರಹ್ಮಚರ್ಯದ ಧಾರಣೆಯ ಪ್ರಚಾರವನ್ನು ಬಿಡಲಿಲ್ಲ ಅಂದರೆ ಅದರ ಮೇಲೆ ಪ್ರತಿಬಂಧ ಮಾಡಿಸಲಾಗತ್ತೆ ಅನ್ನೋದಾಗಿತ್ತು. ಆ್ಯಂಟಿ ಓಂ ಮಂಡಲಿಯವರು ಜನರ ಮೇಲೆ ಒತ್ತಡವನ್ನು ಹಾಕಿದ್ರು ಹಾಗೂ ಇದರ ಪರಿಣಾಮವಾಗಿ ಯಾವ ಕನ್ಯೆಯರು ಅಥವಾ ಮಾತೆಯರು ಓಂ ಮಂಡಲಿಗೆ ಸತ್ಸಂಗಕ್ಕೆ ಬರ್ತಾಯಿದ್ರು ಅವರನ್ನು ಅವರ ತಂದೆ ತಾಯಿ, ಅತ್ತೆ ಮಾವಂದರು ಮತ್ತು ಪತಿಯರು ಐದಾರು ಬೀಗಗಳನ್ನು ಹಾಕಿ ಕೋಣೆಯಲ್ಲಿ ಬಂಧಿಸಿದ್ರು ಹಾಗೂ ಅವರ ಮೇಲೆ ಬಹಳ ನಿಖರ ಗಮನವನ್ನು ಇಡ್ತಾಯಿದ್ರು. ಅವರ ಮೇಲೆ ಬಹಳ ನಿರ್ದಯತೆಯಿಂದ ವ್ಯವಹಾರ ಮಾಡ್ತಾಯಿದ್ರು.